Kannada Maitri news ಮಾಧ್ಯಮಕ್ಕೆ ಸ್ವಾಗತ.
ದಲಿತರ ಆರಾಧ್ಯ ದೈವ, ಸಾಮಾಜಿಕ ಸಮಾನತೆಯ ಹರಿಕಾರ, ಕಾನೂನು ತಜ್ಞ, ಅಸ್ಪೃಶ್ಯತೆಯ ನಿವಾರಕ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಜಗತ್ತಿನಾದ್ಯಂತ ಕ್ಷಣ ಕ್ಷಣಕ್ಕೂ ಗೌರವಕ್ಕೆ ಪಾತ್ರರಾಗುವ ಏಕೈಕ ವ್ಯಕ್ತಿ ಅಂಬೇಡ್ಕರ್ ಅವರು ಮಾತ್ರ. ಇಡೀ ವಿಶ್ವದಲ್ಲೇ ಅತಿ ಹೆಚ್ಚು ಪುತ್ಥಳಿಗಳು ಯಾರಾದರೂ ಇದೆ ಎಂದರೆ ಅದು ಅಂಬೇಡ್ಕರ್ ಅವರ ಪುತ್ಥಳಿಗಳು ಮಾತ್ರ ಎಂದರೆ ತಪ್ಪಾಗಲಾರದು. ಇಂತಹ ಮಹಾನಾಯಕನಿಗೆ ಕುಗ್ರಾಮದಲ್ಲಿ ಬೃಹತ್ ಕಲ್ಲಿನ ಕಟ್ಟಡ ನಿರ್ಮಿಸಿ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಿ ಗಣ್ಯಾತಿ ಗಣ್ಯರನ್ನು ಕರೆಸಿ ಉದ್ಘಾಟನೆ ಮಾಡುವ ಮೂಲಕ ಅಂಬೇಡ್ಕರ್ ರವರಿಗೆ ಗೌರವಿಸಿದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಚಿಕ್ಕದಾಸರಹಳ್ಳಿ ಗ್ರಾಮಸ್ಥರು.
ಜೈ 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 ಭೀಮ್! ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ
ತಾಲೂಕಿನ ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕದಾಸರಹಳ್ಳಿ ಗ್ರಾಮದಲ್ಲಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ BR.AMBEDKAR ಅವರ ಪ್ರತಿಮೆಯನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಉದ್ಘಾಟಿಸಿದರು.
ಜೈ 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 ಭೀಮ್! ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ನಂತರ ಮಾತನಾಡಿದ ಅವರು, ಅಂಬೇಡ್ಕರ್ರ ಜೀವನ ಆದರ್ಶ ನಮಗೆಲ್ಲರಿಗೂ ಮಾರ್ಗದರ್ಶನವಾಗಿದೆ. ಅದರಂತೆ ಅವರ ಹೋರಾಟವೇ ನಮಗೆ ಸ್ಫೂರ್ತಿ. ಭಾರತ ಇದೀಗ ಮುಂದುವರಿಯುತ್ತಿರುವುದು ಅವರ ಚಿಂತನೆಯ ಫಲವಾಗಿದ್ದು, ನಮ್ಮ ದೇಶವು ಸದಾಕಾಲ ಅವರಿಗೆ ಸ್ಮರಿಸಲಿದೆ. ಭಾರತದ ಪ್ರತಿಯೊಬ್ಬ ನಾಗರಿಕರ ಜೀವನ ರೂಪಿಸುವಲ್ಲಿ ಅವರ ಕೊಡುಗೆ ಸ್ಮರಣೀಯ.
ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮ ಬಂದಿದ್ದೀರ. ಆಲ್ ನಾವು ಉದ್ಘಾಟನೆ ಟೈಮಲ್ಲಿ ತುಂಬಾ ಸುಂದರವಾದ ಸ್ಟ್ಯಾಚ್ಯೂ ಅವರು ಹಾಕಿದ್ದಾರೆ. ತಮ್ಮೆಲ್ಲರಿಗೆ ಶುಭಾಶಯಗಳು, ಅಭಿನಂದನೆಗಳು ಮತ್ತೆ ಧನ್ಯವಾದಗಳು. ಅದು ಸ್ಟ್ಯಾಚ್ಯೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಸ್ಟ್ಯಾಚ್ಯೂ ಮಾತ್ರ ಅದು ನಮ್ಮ ದೇಶದ ಮಹಾನ್ ವ್ಯಕ್ತಿದು ಸ್ಟ್ಯಾಚ್ಯೂ ಅಲ್ಲ. ಅವರದು ಮೌಲ್ಯ, ಅವರದು ಸೇವಾ ಮತ್ತೆ ಸಾಧನೆ, ಈ ದೇಶ ಬಗ್ಗೆ ಅವರು ಹೇಗೆ ನಮ್ಮ ದೇಶ ಬಗ್ಗೆ ಏನೇನ್ ಮಾಡಿದ್ದಾರೆ, ಆ ಎಲ್ಲ ಕೆಲಸ ಬಗ್ಗೆ ನಮ್ಮೆಲ್ಲರಿಗೆ ಏನೇನ್ ವ್ಯಾಲ್ಯೂಸ್ ಆಗ್ಬೇಕು, ಏನೇನ್ ಕ್ವಾಲಿಟೀಸ್ ಆಗ್ಬೇಕು ನಮ್ಮ ಜೀವನದಲ್ಲಿ ನಮ್ಗೆ ಸಿಗುತ್ತೆ. ಜೊತೆಗೆ ಅವರದು ಸೇವಾ ಕಾರಣ ಬಗ್ಗೆ ಮತ್ತೆ ಸಾಧನಾ ಕಾರಣ ಬಗ್ಗೆ ನಮ್ಮ ದೇಶಕ್ಕೆ ಈಗ ಏಕತಾ, ಸಮಾನತಾ ಮತ್ತೆ ಅವರದು ಸೇವಾ ಕಾರಣ ಬಗ್ಗೆ ಏನ್ ನ್ಯಾಯ ಸಿಗ್ತಾ ಇದೆ, ಅದು ತುಂಬಾ ಇಂಪಾರ್ಟೆಂಟ್ ಇದೆ.
ನಮ್ಮೆಲ್ಲಾರ್ದು ಜವಾಬ್ದಾರಿ ಇದೆ ಕಿ ಅವರದು ಸೇವೆಗಳ ಕಾರಣ ಬಗ್ಗೆ, ಸಾಧನೆ ಕಾರಣ ಬಗ್ಗೆ ನಮ್ಮೆಲ್ಲರಿಗೆ ಏನ್ ಮೌಲ್ಯ ಸಿಕ್ಕಿದೆ, ಆ ಮೌಲ್ಯ ನಮ್ಮ ಮಕ್ಕಳಿಗೆ ಕೂಡ ಎಲ್ಲರಿಗೆ ಇನ್ಫಾರ್ಮ್ ಆಗ್ಬೇಕು. ಆ ಎಲ್ಲ ಮೌಲ್ಯ ನಮ್ಮ ಜೀವನದಲ್ಲಿ ಆಚರಿಸ್ಬೇಕು. ಈ ಕಾರ್ಯಕ್ರಮಕ್ಕೆ ನನಗೆ ಇನ್ವೈಟ್ ಮಾಡಿದ್ದಾರೆ ತಮ್ಮೆಲ್ಲ. ಈ ತರ ನನಗೆ ಕೂಡ ಅವಕಾಶ ಸಿಕ್ಕಿದೆ, ಮತ್ತೆ ನನಗೆ ಸಮ್ಮಾನ ಕೊಟ್ಟಿದ್ದಾರೆ. ತಮ್ಮೆಲ್ಲರಿಗೆ ಮತ್ತೆ ಧನ್ಯವಾದಗಳು ಹೇಳ್ತೀನಿ. ಧನ್ಯವಾದ.
ಇನ್ನು ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ಮಾತನಾಡಿ, ಡಾಕ್ಟರ್ BR Ambedkar ಎಂಬುದು ಹೆಸರಲ್ಲ, ಅದೊಂದು ಅಗಾಧವಾದ ಶಕ್ತಿ, ಬಹುಮುಖ್ಯವಾಗಿ ಕಾನೂನಿನ ಶಕ್ತಿ. ಈ ದೇಶದ ಮಹಾನ್ ಶಕ್ತಿ, ವಿಶ್ವದ ಅತಿ ದೊಡ್ಡ ಸಂವಿಧಾನ ರಚಿಸುವ ಮೂಲಕ ಭಾರತೀಯರ ಬದುಕು ರೂಪಿಸಿದ ಮಹಾನ್ ನಾಯಕ ಅಂಬೇಡ್ಕರ್. ಸತತ ಪರಿಶ್ರಮದ ಫಲವಾಗಿ ಸಂವಿಧಾನ ರೂಪುಗೊಂಡಿದೆ. ದೀನ ದಲಿತರಿಗೆ ಬೆಳಕು ನೀಡುವ ಮೂಲಕ ಸಾಮಾಜಿಕ ನ್ಯಾಯ ಎತ್ತಿ ಹಿಡಿದಿದ್ದಾರೆ. ಹೀಗಾಗಿ ಅವರು ದೇಶದ ಪ್ರತಿಯೊಬ್ಬರ ಮನದಲ್ಲಿ ಅಚ್ಚಳಿಯದೆ ಉಳಿದುಕೊಂಡಿದ್ದಾರೆ ಎಂದು ಹೇಳಿದ ಕಾಂಗ್ರೆಸ್ ಮುಖಂಡ ಆಂಜನಪ್ಪ ಪುಟ್ಟು.
ಸಂದೇಶ ಮತ್ತೆ ಅವರ ವಿಚಾರಗಳನ್ನೆಲ್ಲವೂ ಸಹ ಮುಂದಿನ ಪೀಳಿಗೆಗೆ ಹೇಳಂಥದ್ದು, ನಾವು ಅದನ್ನ ಆಚರಣೆ ಮಾಡೋಂಥದ್ದು, ಇವೆಲ್ಲನೂ ಸಹ ಆಗಬೇಕು ಅಂತೇಳಿ ವಾಸ್ತವಿಕವಾಗಿ ನಾವು ನಡ್ಕೊಬೇಕು ಅಂತೇಳಿ ಅವ್ರನ್ನ ನೋಡ್ತಾ ಇದ್ದಂಗೆ ಅವರ ಗುಣಗಳು, ಅವರಲ್ಲಿದ್ದಂಥ ಕಿಚ್ಚು ನಮಗೆ ನೆನಪಾಗಬೇಕು ಅಂತೇಳಿ ಒಂದು ಉತ್ಸಾಹದಿಂದ ಅವರ ಪ್ರತಿಮೆನ ಅನಾವರಣ ಮಾಡಿ ಇವತ್ತು ಸಮರ್ಪಣೆ ಮಾಡಿರೋಂಥದ್ದು. ಒಂದು ಯುವ ಸ್ನೇಹಿತರಿಗೆ ನಾನು ಈ ಕಾರ್ಯಕ್ರಮದ ಮುಖೇನ ಶ್ರಮಿಸಿದಂಥವ್ರಿಗೆಲ್ರಿಗೂ ಸಹ ಧನ್ಯವಾದಗಳನ್ನು ಸಹ ಸಲ್ಲಿಸ್ತಾ ಇದ್ದೀನಿ. ಕಾರ್ಯಕ್ರಮದಲ್ಲಿ ಅರ್ಧ ಬ್ರೆಡ್ ತಿಂದು ಅವರು ದಿನ ಕಳೀತಾ ಇದ್ರು. ಏನಕ್ಕೆ ಕಳೀತಾ ಇದ್ರು ಅಂದ್ರೆ, ನಮ್ಮ ದೇಶದಲ್ಲಿ ಲಕ್ಷಾನುಗಟ್ಲೆ ಜನಕ್ಕೆ ಊಟನೇ ಸಿಗ್ತಿರ್ಲಿಲ್ಲ. ಬಡವರು, ಶೋಷಿತರು ಮೂರು ಹೊತ್ತು ತಿನ್ಬೇಕಾದ್ರೆ ಒಂದೊತ್ತು ಸಿಕ್ಕಿದ್ರೇನೆ ಪುಣ್ಯ. ಅಂತ ದಿನಗಳಲ್ಲಿ ಅವ್ರು ಊಟ ಎಲ್ಲಿಂದ ಮಾಡಕ್ ಸಾಧ್ಯ? ಈ ಸಮಸ್ಯೆನ ಪರಿಹಾರ ಮಾಡ್ಕೊಬೇಕು, ಇದಕ್ಕೇನಾದ್ರೂ ಒಂದು ನಾವು ಉತ್ತರನ ಕೊಡಬೇಕು ಈ ದೇಶಕ್ಕೆ ಅಂತೇಳಿ ಅವ್ರು ಅವತ್ತು ಊಟ ಬಿಟ್ಟು ವಿದ್ಯಾಭ್ಯಾಸ ಮಾಡಕ್ಕೆ ಹಿಡಿದ್ರು. ಆ ವಿದ್ಯಾಭ್ಯಾಸ ಮಾಡಿ ಈ ದೇಶಕ್ಕೆ ಸಂವಿಧಾನನ ಸಮರ್ಪಣೆ ಮಾಡಂತ ದೊಡ್ಡ ಮಟ್ಟಕ್ಕೆ ಅವರು ಬೆಳೆದು ನಿಂತರು. ಅವರು ಬೆಳೆದಿದ್ದು ನಮ್ಮ ಸಮಸ್ಯೆಗಳಿಗೆ ಧ್ವನಿಯಾಗಿ, ನಮ್ಮ ಸಮಸ್ಯೆಗಳು ನಮ್ಮ ಕಷ್ಟಗಳೆಲ್ಲಾನು ಸಹ ದೂರ ಆಗಿ ನಾವು ಮೂರೊತ್ತು ಊಟ ಮಾಡಿ ಈ ದೇಶ ಕಟ್ಟಂತ ಒಂದು ಒಳ್ಳೆ ಕೆಲಸ ಕಾರ್ಯಗಳು ನಾವು ಮಾಡ್ಲಿ ಅನ್ನೋ ಒಂದು ಉದ್ದೇಶದಿಂದ ಆ ನಿಟ್ಟಿನಲ್ಲಿ ಅವರು ವಿದ್ಯಾಭ್ಯಾಸನ ದೊಡ್ಡ ಮಟ್ಟಕ್ಕೆ ತಗೊಂಡೋಗಂತ ಕೆಲಸ ಮಾಡಿಕೊಂಡು ಬೆಳ್ಕೊಂಡು ಬಂದಿದ್ದನ್ನು ನಾವು ನೋಡಿದ್ವಿ. ಬಹಳಷ್ಟು ಹಿಂದಿನ ದಿನಗಳಲ್ಲಿ ಅಸ್ಪೃಶ್ಯತೆ ತಾಂಡವಾಡ್ತಾ ಇತ್ತು. ಒಬ್ಬರನ್ನೊಬ್ಬರು ಮಾತಾಡಂಗಿಲ್ಲ, ಒಬ್ರೊಬ್ರು ಒಂದು ಜಾಗಕ್ಕೆ ಹೋಗಂಗಿಲ್ಲ, ಕೆರೆಯಲ್ಲಿ ನೀರು ಕುಡಿಯಂಗಿಲ್ಲ, ದೇವಸ್ಥಾನಕ್ಕೆ ಹೋಗಂಗಿಲ್ಲ, ಈ ರೀತಿ ಹಲವಾರು ರೀತಿಲಿ ಒಂದಷ್ಟು ಕಟ್ಟುಪಾಡುಗಳನ್ನ ಮಾಡಿಕೊಂಡು ಮೇಲ್ವರ್ಗದವರು, ಕೀಳುವರ್ಗದವರು, ಕೆಳಜಾತಿಯವರು, ಮೇಲ್ಜಾತಿಯವರು ಅಂತೇಳಿ ತಾರತಮ್ಯದ ವಾತಾವರಣ ಈ ದೇಶದಲ್ಲಿ ಒಂದು ಮೂಢನಂಬಿಕೆಗಳು ಎಲ್ಲನೂ ಸಹ ತಾಂಡವಾಡ್ತಾ ಇದ್ವು. ಇವೆಲ್ಲನೂ ಸಹ ಅವ್ರಿಗೂ ಸಹ ಅನುಭವಕ್ಕೆ ಬರ್ತಾ ಇತ್ತು. ಪ್ರತಿ ಹಂತದಲ್ಲೂ, ಬಾಲ್ಯದಲ್ಲಿರ್ಬೋದು, ದೊಡ್ಡವರಾದ್ಮೇಲೆ ಇರ್ಬೋದು, ಇಲ್ಲ ಹೆಚ್ಚಿನದಾಗಿ ಓದ್ಕೊಂಬಂದು ಒಂದು ನೌಕರಿಗೆ ಇಟ್ಸ್ಕೊಂಡು ಅಲ್ಲಿ ಒಂದು ರಾಜರ ಆಸ್ಥಾನದಲ್ಲಿ ಒಂದು ದಿವಾನರಾಗಿ ಕೆಲಸ ಮಾಡೋಂಥ ಸಂದರ್ಭದಲ್ಲೂ ಸಹ ಅವರಿಗೆ ಕೆಲಸ ಮಾಡೋಕ್ಕೆ ವಾತಾವರಣ ಮುಜುಗರ ಮಾಡೋಂಥದ್ದೇ ಆಗ್ತಾ ಇತ್ತು. ಸಹಪಾಠಿಗಳಿಂದ ಬಾಲ್ಯದಿಂದನೂ ಸಹ ಕೊನೆಯ ಹಂತದವರೆಗೂ ಸಹ ಮುಜುಗರ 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 ಇವೆಲ್ಲನೂ ಸಹ ಕಂಡಂಥವ್ರು ಅವರು. ಇದಕ್ಕೆಲ್ಲನೂ ಸಹ ಒಂದೇ ಪರಿಹಾರ, ನಾನು ಓದಬೇಕು, ಈ ಸಮಸ್ಯೆಗಳನ್ನ, ಈ ಪಿಡುಗುಗಳನ್ನ ದೂರ ಮಾಡಬೇಕು, ನಮ್ಮ ಜನ ಸಂತೃಪ್ತಿಯಿಂದ ಈ ದೇಶದಲ್ಲಿ ಜೀವಿಸಂಥದ್ದಾಗಬೇಕು ಅಂತೇಳಿ ಎಲ್ಲ ಹಿಂದುಳಿದ ವರ್ಗದವರು, ದಲಿತರು, ಶೋಷಿತರು, ದೀನದಲಿತರು, ದುರ್ಬಲರು ಎಲ್ರಿಗೂ ಸಹ ಧ್ವನಿಯಾಗಿ ಕೆಲಸ ಮಾಡೋಂಥ ಕೆಚ್ಚು ಅವ್ರಿಗೆ ಬಾಲ್ಯದಿಂದಲೇ ಹುಟ್ಟುತ್ತದೆ. ಆ ಕೆಚ್ಚು ಅವರು ದೊಡ್ಡ ಶಕ್ತಿಯಾಗಿ ಸಂವಿಧಾನ ರಚನೆ ಮಾಡೋದಕ್ಕೆ ತಂತಾನಾಗೆ ಅವರಲ್ಲಿದ್ದಂಥ ಜ್ಞಾನ, ಅವರಲ್ಲಿದ್ದಂಥ ಅನುಭವ, ಈ ದೇಶದಲ್ಲಿದ್ದಂಥ ದೊಡ್ಡ ದೊಡ್ಡ ಮಹನೀಯರೆಲ್ಲರೂ ಸಹ ಇದ್ರು. ಆದರೆ ಎಲ್ಲರ ಬಾಯಲ್ಲೂ ಬಂದಿದ್ದು ಈ ಕೆಲಸ ಅಂಬೇಡ್ಕರ್ ಅವರು ಕೊಟ್ರೆ ಸಂವಿಧಾನ ಪುಸ್ತಕನ ಬರೆಯಂತ ಕೆಲಸ, ಮಹಾನ್ ಗ್ರಂಥ ರಚನೆ ಮಾಡೋದಕ್ಕೆ ಅವರಿಂದ ಒಬ್ಬರಿಂದ ಮಾತ್ರ ಸಾಧ್ಯ, ಅದು ಅವರೇ ಬರೀಬೇಕು, ಅವರೇ ಮುಗಿಸ್ಬೇಕು ಅಂತೇಳಿ ಒಂದು ದೊಡ್ಡ ಕೆಲಸನ ಅವ್ರಿಗೆ ಹಚ್ತಾರೆ. ಆ ಕೆಲಸನೂ ಸಹ ಅಚ್ಚುಕಟ್ಟಾಗಿ ಪ್ರಪಂಚದ ಹತ್ತಾರು ಪುಸ್ತಕಗಳನ್ನ, ಸಂವಿಧಾನದ ಕರಡು ಏನಿರ್ತದೆ ಇವೆಲ್ಲನೂ ಸಹ ಓದಿ ಅವರ ಅನುಭವವನ್ನು ಸಹ ಬಳಸ್ಕೊಂಡು ಬರೀ ಒಂದು ಜಾತಿಗಲ್ಲ, ಎಲ್ಲ ಜಾತಿ ಜನಾಂಗಕ್ಕೂ ಸಹ ಅನುಕೂಲ ಆಗಂತ ರೀತಿಯಲ್ಲಿ ಸಂವಿಧಾನನ ರಚನೆ ಮಾಡಿ ಆ ಸಂವಿಧಾನದ ಅಡಿಯಲ್ಲಿ ನಾವು ನೀವು ಎಲ್ಲರೂ ಇವತ್ತಿನ ದಿನ ಏನೋ ಒಂದು ಅಧಿಕಾರ ಪಡ್ಕೊಂಡು ಇವತ್ತು ನಾವು ಅನುಭವಿಸ್ಕೊಂಡು ಇಲ್ಲಿ ಜೀವನ ಮಾಡ್ತಾ ಇದ್ದೀವಿ ನೆಮ್ಮದಿಯಾಗಿ ಅಂದ್ರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾರಣಿ ಸಂಭೂತರು. ಅದನ್ನು ನಾವು ಮರೆಯಂಗಿಲ್ಲ. ಇವತ್ತು ಗ್ರಾಮ ಪಂಚಾಯಿತಿಗಳಿಗೆ ಹೋಗ್ತೀವಿ, ಅಲ್ಲಿ ಮೀಸಲಾತಿ ಇದೆ, ಅಲ್ಲಿ ದಲಿತರು ನಿಂತ್ಕೊಬೋದು, ಹಿಂದುಳಿದ ವರ್ಗದವ್ರು ನಿಂತ್ಕೊಬೋದು, ಮುಸಲ್ಮಾನರು ನಿಂತ್ಕೊಬೋದು. ಒಂದು ಕೆಲ್ಸಕ್ಕೆ ಹೋಗ್ಬೇಕು, ಅಲ್ಲಿ ಎಲ್ಲ ಜಾತಿ ಜನಾಂಗದವರು ಸಹ ಅರ್ಜಿ ಹಾಕೊಂಡು ಅವರವರ ಅನುಗುಣವಾಗಿ, ಅವರವರ ವರ್ಗಕ್ಕೆ ಅನುಗುಣವಾಗಿ ಇವತ್ತೊಂದು ದಿನ ಕೆಲಸಗಳು ಸಿಕ್ಕಂತ ವಾತಾವರಣ ಈ ದೇಶದಲ್ಲಿ ಸೃಷ್ಟಿಯಾಗಿದೆ. ಅವೆಲ್ಲ ಅಂತ ವಿಚಾರಗಳನ್ನೆಲ್ಲ ಹಿಂದಿನ ದಿನಗಳಲ್ಲೇ ಕಂಡು ಒಂದು ನಮಗೆ ಕಾನೂನ ಗ್ರಂಥನ ಸಮರ್ಪಣೆ ಮಾಡಿ ನಮಗೆ ಜೀವನ ಮಾಡೋದಕ್ಕೆ ದಾರಿ ಮಾಡಿಕೊಟ್ಟಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಚಿಕ್ಕದಾಸರಹಳ್ಳಿಯಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಗಿತ್ತು. ಗ್ರಾಮದಲ್ಲಿ ಸಂಭ್ರಮಾಚರಣೆ ಮುಗಿಲು ಮುಟ್ಟಿತ್ತು. ಪ್ರತಿ ಮನೆಯ ಮುಂದೆ ರಂಗೋಲಿ ಬಿಡಿಸಿ, ಹೊಸ ಬಟ್ಟೆ ಧರಿಸಿ ಬಾಬಾ ಸಾಹೇಬರಿಗೆ ಪುಷ್ಪಮಾಲೆಯ ಸುರಿಮಳೆ ಸುರಿಸಿದರು. ಗ್ರಾಮದ ತುಂಬೆಲ್ಲ ಸಮಾನತೆಯ ಪ್ರತೀಕ ನೀಲಿ ಧ್ವಜಗಳು ರಾರಾಜಿಸುತ್ತಿದ್ದವು. ಇನ್ನು ಇದೇ ಸಂದರ್ಭದಲ್ಲಿ ರಾಜ್ಯ ದಲಿತ ಮುಖಂಡ ಕೆಸಿ ರಾಜಾಕಾಂತ್, ಬ್ಯಾಟ್ರಾ ಶೆಟ್ಟಿ, ಕೆಎಂಎಫ್ ನಿರ್ದೇಶಕ ಶ್ರೀನಿವಾಸ ರಾಮಯ್ಯ, ಆರಕ್ಷಕ ವೃತ್ತ ನಿರೀಕ್ಷಕ ಎಂ ಶ್ರೀನಿವಾಸ್, ಲಕ್ಷ್ಮೀ ವಿದ್ಯಾನಿಕೇತನ ಸಂಸ್ಥೆ ಮುಖ್ಯಸ್ಥರಾದ ಸ್ಕೂಲ್ ದೇವರಾಜ್, ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶೈಲಜಾ, ಕಾರ್ಯದರ್ಶಿ ರಾಜಣ್ಣ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಭಾಗ್ಯಮ್ಮ ಪಾಪಣ್ಣ, ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡ, ದಲಿತ ಯುವ ಮುಖಂಡರಾದ ಎನ್ಎ ವೆಂಕಟೇಶ್, ನಾಗನರಸಿಂಹ, ಮುತ್ತೂರು ವೆಂಕಟೇಶ್, ಚಲಪತಿ, ಕೆ ರವಿಶಂಕರ್, ಕೆ ನಾರಾಯಣಸ್ವಾಮಿ, ದೊಡ್ಡದಾಸರಹಳ್ಳಿ ದೇವರಾಜ್, ವೇಣುಗೋಪಾಲ್ ಸೇರಿದಂತೆ ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಅಭಿಮಾನಿಗಳು, ಕನ್ನಡಪರ ಸಂಘಟನೆಗಳು, ರೈತರು, ವಿದ್ಯಾರ್ಥಿಗಳು, ಪ್ರಗತಿಪರ ಚಿಂತಕರು ಹಾಗೂ ದಲಿತ ಮುಖಂಡರು ಹಾಗೂ ಚಿಕ್ಕದಾಸರಹಳ್ಳಿ ಗ್ರಾಮಸ್ಥರು ಭಾಗವಹಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ ಹಾಗೂ ಉಪಾಸನ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುರಕ್ಷಿತಗೊಳಿಸಿ ಅವರಲ್ಲಿ ಭಾತೃ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡುವಾಗಿ ನಮ್ಮ.